ಎಲ್ರಿಗೂ ನಮಸ್ಕಾರ. ನಾವಿವತ್ತು ಬೆಳೆ ವಿಮೆ ಸ್ಟೇಟಸನ್ನು ಚೆಕ್ ಮಾಡೋದು ಹೇಗೆ ಅಂತ, ಅಥವಾ ನೀವು ತುಂಬಿದ್ದ ಅಮೌಂಟನ್ನು ಅಪ್ರೂವಲ್ ಆಗಿದೆ ಇಲ್ಲವೋ ಅಂತ, ಪೇಮೆಂಟ್ ಆಗಿದ್ದು ಹೇಗೆ, ಅಥವಾ ಯಾವ ಕಂಪ್ನಿಯಿಂದ ಪೇಮೆಂಟ್ ಆಗಿದೆ, ಆಮೇಲೆ ಪೇಮೆಂಟ್ ಆಗಿದೆಯೋ ಇಲ್ವೋ, ಅಥವಾ ಅಮೌಂಟ್ ನೀವು ಜಮಾ ಮಾಡಿದಂತಹ ಬ್ಯಾಂಕ್ ಅಪ್ರೂವಲ್ ಆಗಿದೆ ಇಲ್ವೋ ಅಂತ ಅನ್ನೋದು ತಿಳ್ಕೊಳ್ಳೋದು ಇವತ್ತಿನ ವಿಡಿಯೋ ಮೇನ್ ಉದ್ದೇಶ. ಸಂರಕ್ಷಣೆ ಅಂತೇಳಿ ಟೈಪ್ ಮಾಡಬೇಕು. S A M R A ಸಂರಕ್ಷಣೆ ಅಂತೇಳಿ ಟೈಪ್ ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲಿ ವೆಬ್ಸೈಟ್ ಅವರು ಓಪನ್ ಆಗುತ್ತೆ. ಗೌರ್ಮೆಂಟ್ ಆಫ್ ಕರ್ನಾಟಕದ ವೆಬ್ಸೈಟು. ಇದನ್ನು ಓಪನ್ ಮಾಡಿ ಸಂರಕ್ಷಣೆ ಕರ್ನಾಟಕ ಕ್ರಾಪ್ ಮೇಲೆ ಒಂದು ಸಲ ಕ್ಲಿಕ್ ಮಾಡಿ. ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ಓಪನ್ ಆದ ಕೂಡ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸೆಲೆಕ್ಟ್ ಮಾಡಬೇಕು. ಇದು ನಾನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಯಾವುದಾದ್ರೂ ಎರಡು ಸೆಲೆಕ್ಟ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಸೆಲೆಕ್ಟ್ ಇನ್ಸೂರೆನ್ಸ್ ಸೀಸನ್ ಅಂದರೆ ಇಲ್ಲಿ ಖಾರಿಫ್ ಇದನ್ನು ಓಪನ್ ಮಾಡಿದ ಕೂಡ ಈ ಥರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಈ ಫಾರ್ಮರ್ಸ್ ಟ್ಯಾಬಲ್ಲಿ ಚೆಕ್ ಸ್ಟೇಟಸ್ ಅಂತಿದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಈ ಥರ ಚೆಕ್ ಸ್ಟೇಟಸ್ ಓಪನ್ ಆಗುತ್ತೆ. ಇಲ್ಲಿ ಇಯರ್ ಅನ್ಕ ನೀವು ಆಲ್ರೆಡಿ ಸೆಲೆಕ್ಟ್ ಮಾಡಿರ್ತೀರ. ಎರಡನೇದು ಚೆಕ್ ಸ್ಟೇಟಸ್ ಬೈ ಟೈಪ್, ಅಥವಾ ನಿಮ್ಮ ಕಡೆ ರೆಸಿಪ್ಟ್ ಅಥವಾ ಅಪ್ಲಿಕೇಶನ್ ಹಾಕಿದ್ದೆ ನಂಬರ್ ಇದ್ದರೆ ಅದನ್ನು ಟೈಪ್ ಮಾಡಬೇಕು. ಇಲ್ಲ ಅಂತಂದರೆ ಫೋನ್ ನಂಬರ್ ಇತ್ತಂದ್ರೆ ನಡೆಯುತ್ತದೆ. ಈಗ ನೀವು ಫೋನ್ ನಂಬರ್ ಯಾವ ನಂಬರ್ ಕೊಟ್ಟಿರ್ತೀರಲ್ಲ ಅದನ್ನು ಟೈಪ್ ಮಾಡಬೇಕು. ನಾನು ಇಲ್ಲೊಂದು ಟೈಪ್ ಮಾಡ್ತಾಯಿದ್ದೀನಿ. ಇಲ್ಲಿ ಕ್ಯಾಪ್ಚಾದಲ್ಲಿ ಏನಿದೆ ಅದನ್ನು ತುಂಬ್ತಾ ಇದ್ದೀನಿ. ಈಗ ಇದು ಓಪನ್ ಆಗುತ್ತೆ. ಇದು ಓಪನ್ ಆದ ತಕ್ಷಣ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ಇನ್ಸೂರೆನ್ಸ್ ಕಂಪ್ನಿ ಯಾವುದು, General Insurance Cooperative Limited, proposal up ಅಂದರೆ ಅಪ್ಲಿಕೇಶನ್ ಅಥವಾ ಪ್ರಪೋಸಲ್ I D. Next ನಿಮ್ಮ ಫೋನ್ ನಂಬರು, ಆಧಾರ್ ಕಾರ್ಡು, ನಿಮ್ಮದು ನಿಮ್ಮ ಸ್ಟೇಟಸ್ ಅಂದರೆ approval by the bank of the forward to the insurance company, ಅಥವಾ ಯಾವ ಬ್ಯಾಂಕ್, ಗ್ರಾಮ ಒನ್, ಗ್ರಾಮ ಒನ್ ಬ್ರ್ಯಾಂಚು, ಇದನ್ನು ನೋಡ್ಬೋದು. ಇದ್ರ ಮೇಲೆ ಈಗ ನಾವು ನೆಕ್ಸ್ಟ್ ಕ್ಲಿಕ್ ಮಾಡಬೇಕು.
ಇಲ್ಲಿ ನೋಡಿ, ಇದು ನೀವು ಯಾವ ಸಮಯದಲ್ಲಿ ಅಪ್ಲಿಕೇಶನ್ ಹಾಕಿದ್ರಿ, ಯಾವ ಸಮಯದಲ್ಲಿ ಅಪ್ರೂವಲ್ ಆಯಿತು ಬ್ಯಾಂಕ್, ಅಥವಾ ಯಾವ ಸಮಯದಲ್ಲಿ ತುಂಬಿದ್ರಿ, ಏನು ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಇಲ್ಲಿ ಅಪ್ರೂವಲ್ ಆಗಿದ್ದ ಟೈಮು ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು. ಗ್ರಾಮ ಒನ್ ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ, ಡಾಟಾ ಎಂಟ್ರಿ ಕೂಡ ಆಗಿದೆ. ಇದು ನಿಮ್ಮ ಹೊಲದಲ್ಲಿ ವಿಮೆ ಆಗಿದೆ ಅಂತ ಇಲ್ಲಿ ನಮ್ಗೆ ಗೊತ್ತಾಗ್ತಾ ಇದೆ. ಈಗ ನೆಕ್ಸ್ಟು ಹೋದ ವರ್ಷ ಅಥವಾ ಹಿಂದಿನ ವರ್ಷ ಆಗಿದೆ ಇಲ್ಲೋ ಅಂತ ತಿಳ್ಕೊಳ್ಳೋಣ ಬನ್ನಿ. ಈಗ ಮತ್ತೆ ವಾಪಸ್ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಮತ್ತೆ ಫಾರ್ಮರ್ಸ್ ಟ್ಯಾಬ್ ಒಳಗೆ ಚೆಕ್ ಸ್ಟೇಟಸ್ ಅಥವಾ ನೋ your insurance ಅಂತ ಮೇಲೆ ಕ್ಲಿಕ್ ಮಾಡಿ. ಮತ್ತು ನೀವು ಬೇಕಿದ್ರೆ ಫಸ್ಟಿಂದನೇ ಬರ್ಬೋದು. ಇಲ್ಲಿ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸೆಲೆಕ್ಟ್ ಮಾಡಿ, ಖಾರಿಫ್ ಕ್ರಾಪು ಮುಂದೆ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮತ್ತೆ ಚೆಕ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆಲ್ರೆಡಿ ಈ ವರ್ಷ ಸೆಲೆಕ್ಟ್ ಆಗಿದೆ. ಮತ್ತು ಫೋನ್ ನಂಬರ್ ಟೈಪ್ ಮಾಡಿ. ಮತ್ತು ಕ್ಯಾಪ್ಚಾದಲ್ಲಿ ಎಂಟ್ರಿ ಮಾಡಬೇಕು. ಸರ್ಚ್ ಅಂತ ಕೊಟ್ಟು ಮತ್ತು ಇಲ್ಲಿ ಗೊತ್ತಾಗ್ತದೆ. ಇಲ್ಲಿ ಕೆಳಗಡೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತದೆ ಪ್ರಪೋಸಲ್ಲು ಮತ್ತು ಫೋನ್ ನಂಬರು, ಆಧಾರ್ ಕಾರ್ಡು. ಇದನ್ನು ಸೆಲೆಕ್ಟ್ ಮಾಡಿದ್ದೀನಿ ನೋಡಿ. ಹೋದ ವರ್ಷದ ಕೂಡ ಅಪ್ಲಿಕೇಶನ್ ಯಾವಾಗ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಪ್ಲಿಕೇಶನ್ ಹಾಕಿದ್ದು. ನೆಕ್ಸ್ಟು ಎರಡನೇ ತಾರೀಕು ಆಗಿದೆ ಅಪ್ರೂವಲ್ ಆದ ತಕ್ಷಣ. ನೆಕ್ಸ್ಟ್ ಹೀಗೆ ನಾವು ಈ ಥರ ಇನ್ಶೂರೆನ್ಸನ್ನ ರೆಸಿಪ್ಟ್ ಅಥವಾ ಚೆಕ್ ಹೆಂಗೆ ಮಾಡೋದು ಅಂತ ನಾವು ಈಗ ನೋಡ್ತಾ ಇದ್ದೀರ. ಈಗ ನೆಕ್ಸ್ಟು ನಾವು ಇನ್ಶೂರೆನ್ಸ್ ಡೀಟೇಲ್ಸ್ ಅಥವಾ ಈಗ ಸರ್ವೆ ನಂಬರ್ ಮುಖಾಂತರ ಹೇಗೆ ಕಂಡುಹಿಡಿಯೋದು ಅಂತ ತೋರಿಸ್ತಾ ಇದ್ದೀನಿ. ಸೇಮ್ ಪ್ರೊಸೀಜರ್, ಮತ್ತೇನಿಲ್ಲ. ಇಲ್ಲಿ ನಾವು ಡಿಸ್ಟಿಕ್ಕು, ತಾಲೂಕು ಮತ್ತು ಹೊಂಬಾಳಿ ಮತ್ತು ಗ್ರಾಮ ಅಥವಾ ವಿಲೇಜ್ ಯಾವುದನ್ನು ಸರ್ವೆ ಮಾಡಿ ಸೆಲೆಕ್ಟ್ ಮಾಡಿ ಇಲ್ಲಿ ಸರ್ವೆ ನಂಬರನ್ನು ಹಾಕಿ ಸರ್ಚ್ ಅಂತ ಕೊಡಬೇಕು. ಇಲ್ಲಿ ಗೊತ್ತಾಗ್ತದೆ. ಇಲ್ಲಿ ನಿಮ್ಮ ಹಿಸ್ಸಾ ನಂಬರ್ ಆಯಿತು ಅಥವಾ ಸರ್ವೆ ನಂಬರ್ ಆಯಿತು, ಆಮೇಲೆ ಈ ಹೊಲದ ಮಾಲೀಕರಾಯಿತು ಅಥವಾ ಓನರ್ಸ್ ಡೀಟೇಲ್ಸು ಸಂಪೂರ್ಣ ಕೂಡ ಇಲ್ಲಿ ಸಿಗುತ್ತೆ. ಇಲ್ಲಿ ಎಷ್ಟು ಗುಂಟೆ ಇದೆ, ಎಷ್ಟು ಎಕರೆ ಇದೆ ಎಲ್ಲ ಕೂಡ ಸಿಗ್ತಾ ಇದೆ.
ಇಲ್ಲಿ ಕೆಳಗಡೆ ಸಿಗುತ್ತೆ. ಇಲ್ಲಿ application number, Humbali village, survey number, crop details, area, crop area, ಗುಂಟೆ ಎಲ್ಲ. ಇದು ಅಮೌಂಟು ನೀವು ಎಷ್ಟು ತುಂಬಿದ್ರ ಅಂತ ಕೂಡ ತೋರಿಸುತ್ತೆ. ಇದು ಅಪ್ಲಿಕೇಶನ್ ನಂಬರು, ಇದು ಸ್ಟೇಟಸ್ಸು. ಒಂದು ವೇಳೆ ಬ್ಯಾಂಕ್ ರಿಜೆಕ್ಟ್ ಆಗಿದ್ದರೆ ರಿಜೆಕ್ಟ್ ಅಂತ ತೋರಿಸುತ್ತೆ ಅಪ್ಲಿಕೇಶನ್ ಸ್ಟೇಟಸಲ್ಲಿ. ಇಲ್ಲಿ ಅಪ್ರೂವಲ್ ಆಗಿದೆ, ಅದಕ್ಕೆ ಅಪ್ರೂವಲ್ ಅಂತ ತೋರಿಸ್ತಾ ಇದೆ. ಇಲ್ಲಿ ಸ್ಕೀಮ್ ಯಾವುದು? ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನಾ. ಇವರು ಓನರ್ ಹೆಸರು ಪವನ್ ಕುಮಾರ್. ಅಪ್ಲಿಕೇಶನ್ ನಂಬರು ಅಂದರೆ ಯಾವ ಬೆಳೆ ಮೇಲೆ ವಿಮೆ ಆಗಿದೆ ಅಂತ ಅನ್ನೋದು ಈ ಎರಡನೇ ಮೂರನೇ ಟ್ಯಾಬಲ್ಲಿ ಕಾಣ್ತಾ ಇದೆ. ಇದು ನಾಲ್ಕು ಎಕರೆ ತೊಗರಿ ಹಾಕಿದ್ದಾರೆ, ಸರ್ವೆ ನಂಬರ್ ಐದು. ಇವ್ರು ತುಂಬಿದಂಥ ಮೊತ್ತ ಒಂದು ಸಾವಿರದ ಒಂಬೈನೂರ ಹನ್ನೆರಡು ರೂಪಾಯಿ ತುಂಬಿದ್ದು. ಬಟ್ ಇವ್ರಿಗೆ ವಿಮೆ ಟೋಟಲ್ ಆಗಿದ್ದು ತೊಂಬತ್ತೈದು ಸಾವಿರ. ಇದು ಇಷ್ಟು ನಮ್ಮ ಇವತ್ತಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ. ನಿಮಗೆ ಮತ್ತೆ ಏನಾದರೂ ತಿಳ್ಕೊಳ್ಳುವಂಥ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿ. ನಿಮ್ಮ ಸೇವೆಗೆ ನಾವು ಹಾಜರಿರ್ತೇವೆ. ಜೈ ಜವಾನ್, ಜೈ ಕಿಸಾನ್. ನಮಸ್ಕಾರ.